ಒಂದ್ ಕಡೆ ಲೋಕಸಭಾ ಚುನಾವಣಾ ಕಾವು ಹೆಚ್ಚಾಗ್ತಾ ಇದೆ. ರಾಜಕೀಯ ಮುಖಂಡರು ಚುನಾವಣಾ ಪ್ರಚಾರದಲ್ಲಿ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ. ಅದೇ ಇನ್ನೊಂದ್ ಕಡೆ ಕನ್ನಡ ಪರ ಸಂಘಟನೆಗಳು Makedatu ಯೋಜನೆ ಬೆಂಬಲಿಸಿ ಪ್ರತಿಭಟನೆಗೆ ಇಳಿದಿವೆ. ಕನ್ನಡ ಚಳುವಳಿ ವಾಟಾಳ್ ಪಕ್ಷದ ಅಧ್ಯಕ್ಷ Vatal Nagaraj Makedatu ಯೋಜನೆಯನ್ನ ಬೆಂಬಲಿಸಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ Tamilunadu ಮುಖ್ಯಮಂತ್ರಿ MK Stalin Lok Sabha ಚುನಾವಣೆಯಲ್ಲಿ ಇಂಡಿಯಾ ಒಕ್ಕೂಟ ಗೆದ್ರೆ Makedatu ಯೋಜನೆಗೆ ಬ್ರೇಕ್ ಹಾಕ್ತೇವೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದವರು. ಅದನ್ನ ಕರ್ನಾಟಕದಲ್ಲಿ ವಿರೋಧ ಮಾಡಲಾಗಿತ್ತು. ನಿನ್ನೆ ಅಂದ್ರೆ ಮಾರ್ಚ್ 26 ಕನ್ನಡ ಪರ ಹೋರಾಟಗಾರರ ಜೊತೆಗೆ ಸೇರ್ಕೊಂಡು Vatal Nagaraj ಪ್ರತಿಭಟನೆಯನ್ನ ಮಾಡಿದ್ರು. ಈ ವೇಳೆ Makedatu ಡ್ಯಾಂ ಯೋಜನೆ ಪರವಾಗಿ ಹೋರಾಟವನ್ನ ಮಾಡಬೇಕು, ಕನ್ನಡದ ಕಲಾವಿದರು ಬೀದಿಗೆ ಇಳಿಯಬೇಕು. ಹಾಗೆ Rajinikanth ಹಾಗೂ Kamal Haasan ಇಬ್ರು ಕೂಡ Tamilunadu CM MK Stalin ಅವರನ್ನ ಭೇಟಿ ಮಾಡಿ Makedatu ಯೋಜನೆಗೆ ಬೆಂಬಲ ನೀಡುವಂತೆ ಒತ್ತಾಯ ಮಾಡಬೇಕು ಅಂತ ಆಗ್ರಹಿಸಿದ್ದಾರೆ. ಒಂದ್ ವೇಳೆ ಬೆಂಬಲವನ್ನ ಕೊಡದೆ ಹೋದ್ರೆ ಕರ್ನಾಟಕಕ್ಕೆ ಕಾಲಿಡಲು ಬಿಡಲ್ಲ ಅಂತ ರಜನಿ ಹಾಗೂ ಕಮಲ್ ಹಾಸನ್ಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಬೆಂಗಳೂರಿನ ಜನರಿಗೆ ಕುಡಿಯುವ ನೀರಿಗೆ ಸಮಸ್ಯೆ ಎದುರಾಗಿದೆ, ಕಣ್ಣೀರಿನಲ್ಲಿ ಕೈ ತೊಳಿತಾ ಇದ್ದಾರೆ. ಹೀಗಿದ್ರೂ ಕೂಡ Tamilunadu ಸರ್ಕಾರ ಹೆದರಿಸಿ ಕರ್ನಾಟಕದ ಮೇಲೆ ಒತ್ತಡವನ್ನು ತರ್ತಾ ಇದೆ. ಬೆಂಗಳೂರಿನಲ್ಲಿ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ಹೀಗಾಗಿ Tamilunadu ಸರ್ಕಾರ Makedatu ಯೋಜನೆಗೆ ಅಡ್ಡಿಪಡಿಸಬಾರದು ಅಂತ ಪ್ರತಿಭಟನೆಯಲ್ಲಿ Vatal Nagaraj ಕಿಡಿಕಾರಿದ್ರು. ಇದೇ ವೇಳೆ Makedatu ಯೋಜನೆ ಮುಂದಿನ ದಿನಗಳಲ್ಲಿ ಉಗ್ರ ಸ್ವರೂಪವನ್ನು ಪಡೆದುಕೊಳ್ಳುತ್ತೆ ಅನ್ನೋದಕ್ಕೆ ಪರೋಕ್ಷವಾಗಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಕನ್ನಡದ ಸಿನಿಮಾ ಕಲಾವಿದರನ್ನ ಬೀದಿಗೆ ಇಳಿಯುವಂತೆ ಕರೆ ಕೊಟ್ಟಿದ್ದಾರೆ. Makedatu ಯೋಜನೆಯ ಪರ ಹೋರಾಟ ಮಾಡುವಂತೆ Sandalwood ತಾರೆಯರು ಕಿಡಿಕಾರಿದ್ದಾರೆ. ಕರ್ನಾಟಕದ ಸಿನಿಮಾ ನಟರುಗಳು, ನೀವು ಕಾವೇರಿ ಹೋರಾಟದಲ್ಲಿ, ಉತ್ತರ ಕರ್ನಾಟಕದ ರೈತರ ಹೋರಾಟದಲ್ಲಿ, Makedatu ಹೋರಾಟದಲ್ಲಿ ನೀವು ಬೀದಿಗೆ ಬರಲೇಬೇಕು ಹೀಗಂತ Vatal Nagaraj ಕನ್ನಡದ ಕಲಾವಿದರನ್ನ ಎಂದಿನಂತೆ ಒತ್ತಾಯಿಸಿದ್ರು. ಆದರೆ ಇಂತಹ ಸಮಸ್ಯೆ ಆದಾಗ್ಲೆಲ್ಲ Rajinikanth ಹಾಗೂ Kamal Haasan ಮುನ್ನೆಲೆಗೆ ಬರ್ತಾರೆ. ಈ ಬಾರಿ ಹೋರಾಟದ ವೇಳೆನೂ Vatal Nagaraj Rajinikanth ಹಾಗೂ Kamal Haasan ಮೇಲೆ ವಿಭಿನ್ನವಾದ ಒತ್ತಡವನ್ನ ಹೇರಿದ್ದಾರೆ. ತಮಿಳುನಾಡಿನಲ್ಲಿ Rajinikanth, Kamal Haasan, ಸ್ಟಾಲಿನ್ ಅವರನ್ನ ಭೇಟಿ ಮಾಡಬೇಕು, Makedatu ಬಗ್ಗೆ ತಕರಾರು ತೆಗೆಯಬೇಡಿ, ಮೇಕೆದಾಟಿಗೆ ಅವಕಾಶವನ್ನು ಕೊಡಿ ಅಂತ ಹೇಳಬೇಕು. Rajinikanth ಹಾಗೂ Kamal Haasan ಕೂಡಲೇ ಹೇಳಬೇಕು. ಇಲ್ಲದೆ ಹೋದ್ರೆ Rajinikanth, Kamal Haasan ಕರ್ನಾಟಕಕ್ಕೆ ಬರಬೇಡಿ, ನೀವು ಇಬ್ಬರಿಗೂ ಕರ್ನಾಟಕ ಬಂದ್ ಮಾಡ್ತೇವೆ, ಮೇಕೆದಾಟಿಗೆ ಬೆಂಬಲ ಕೊಡದೆ ಹೋದ್ರೆ ತಮಿಳು ಸಿನಿಮಾ ಹಾಗೂ ಗಡಿ ಬಂದ್ ಮಾಡ್ತೇವೆ ಅಂತ Vatal Nagaraj ಗುಡುಗಿದ್ದಾರೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಬೆಂಗಳೂರಿನಲ್ಲಿ ನೀರಿಗಾಗಿ ಹೀಗೆ ಹಾಹಾಕಾರ ಶುರುವಾದರೆ Makedatu ಯೋಜನೆ ಪರ ಹೋರಾಟ ಉಗ್ರ ಸ್ವರೂಪವನ್ನು ತಾಳುವಂತಹ ಸಾಧ್ಯತೆ ಇದೆ.